ಬ್ರೇಕ್ ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ವಿಪಕ್ಷ ನಾಯಕರಾಗಿ ಆಯ್ಕೆಯಾದ ನಂತರ Rahul Gandhi ಅವರು ಇವತ್ತು ಮೊದಲನೆಯ ಸಲ ಪಾರ್ಲಿಮೆಂಟ್ನಲ್ಲಿ ಮಾತಾಡಿದ್ರು. ಅದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅವರು ಬಳಸಿದ ಕೆಲವು ಶಬ್ದಗಳು, ಕೆಲವು ವಾಕ್ಯಗಳು ಬಿಜೆಪಿಯವ್ರಿಗೆ ಆಗ್ಬರಲಿಲ್ಲ, ಪ್ರತಿಭಟನೆಯನ್ನು ಮಾಡಿದ್ರು. ಪಾರ್ಲಿಮೆಂಟ್ನ ಕ್ಷಮೆಯನ್ನು ಕೋರಿ, ದೇಶದ ಕ್ಷಮೆಯನ್ನು ಕೋರಿ ಅಂತ ಅಮಿತ್ ಶಾ ಅವರು ಆಗ್ರಹಿಸಿದರು. ನಮ್ಮ ಜೊತೆಗೆ ರಘು ದೊಡ್ಡೇರಿ ಇದ್ದಾರೆ, ಕಾಂಗ್ರೆಸ್ ವಕ್ತಾರ ರಘು ದೊಡ್ಡೇರಿ ಅವರೇ.
ನಮಸ್ಕಾರ.
ನೀವು ಹಿಂದೂನಾ?
ಡೌಟ್ ಇದೆಯಾ?
ಅಲ್ಲ, ಡೌಟ್ ಅಲ್ಲ, ಕೇಳಿದೆ.
ಅಲ್ಲ, ಡೌಟ್ ಯಾಕೆ?
ಹಾಂ, ನಮ್ಮ ತಮ್ಮನ್ನ ತಾವು ಹಿಂದೂ ಅಂತ ಕರೆದುಕೊಳ್ಳುವವರು ಇಪ್ಪತ್ನಾಲ್ಕು ತಾಸು ಹಿಂಸೆಯನ್ನು ಯೋಚನೆ ಮಾಡ್ತಾರೆ, ಸುಳ್ಳನ್ನು ಹೇಳ್ತಾರೆ ಇಪ್ಪತ್ನಾಲ್ಕು ತಾಸು ಅಂತ Rahul Gandhi ಅವರ ಮಾತಿವತ್ತು.
ನೋಡಿ ಅಜಿ, ಎರಡು ವಿಚಾರಗಳಿದೆ. ಮಾನ್ಯ Rahul Gandhi ಅವರು ಇವತ್ತು ಏನು ವಿಚಾರವನ್ನ ಮಂಡನೆ ಮಾಡಿದ್ದಾರೆ, ಆ ಮಂಡನೆ ಮಾಡಿರ್ತಕ್ಕಂಥ ವಿಚಾರ, ಈ ದೇಶದಲ್ಲಿ ಎರಡು ರೀತಿಯ ಹಿಂದೂಗಳಿದ್ದಾರೆ.
ಹ್ಮ್ ಹ್ಮ್
ಒಂದು, ಈ ದೇಶದ ಸರ್ವ ಜನಾಂಗದ ಕುವೆಂಪು ಅವರು ಹೇಳಿರ್ತಕ್ಕಂಥ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ನಂಬಿ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ಬದುಕ್ತಿರ್ತಕ್ಕಂಥ ಹಿಂದೂಗಳು.
ಓಕೆ.
ಇನ್ನ ಇನ್ನೊಂದು ರೀತಿಯ ಹಿಂದೂಗಳೇನು ಅಂತ ಹೇಳಿದ್ರೆ, ಹಿಂದೂಗಳನ್ನ ಹಿಂದೂಗಳ ವಿರುದ್ಧವೇ ಹಿಂದೂಗಳಿಗೋಸ್ಕರ ವಿರುದ್ಧವನ್ನ ಕಟ್ಟಿ ಏನು ಜಗಳಗಳನ್ನು ತಂದು ಸಾಮರಸ್ಯವನ್ನ ಹಾಳು ಮಾಡುವಂತ ನಮ್ಮ ಜನ ಜನಗಳ ನಡುವೆ, ಜಾತಿಗಳ ನಡುವೆ, ಧರ್ಮದ ನಡುವೆ ಡಿವೈಡ್ ಮಾಡಿ ರಾಜಕೀಯ ಲಾಭವನ್ನ ಪಡೆಯುವಂತಹ ಕೆಲವು ಹಿಂದೂಗಳಿದ್ದಾರೆ ಅಂತ ಹೇಳಿ ಮಾನ್ಯ Rahul Gandhi ಅವರು ಹೇಳಿದ್ದಾರೆ. ಸೊ ಇದರೇನು ತಪ್ಪಿದ್ಯಾ?
ನೀವು ಬಹುಶಃ ಮೊಬೈಲ್ನಲ್ಲಿ ಯೂಟ್ಯೂಬ್ ಏನೋ ಪ್ಲೇ ಮಾಡ್ಕೊಂಡಿದ್ದೀರ, ಅದೊಂಚೂರು ಮ್ಯೂಟ್ ಮಾಡಿ, ಅಥವಾ ಮುಂದೆ ಟಿ ವಿ ಇರ್ಬೇಕು ನಿಮಗೆ. ತಮ್ಮನ್ನು ತಾವು ಹಿಂದೂ ಅಂತ ಎಂದು ಕರೆದುಕೊಳ್ಳುವವರು ಇಪ್ಪತ್ನಾಲ್ಕು ತಾಸು ಹಿಂಸೆ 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 ಅಂತಿರ್ತಾರೆ, ಸುಳ್ಳು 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 ಹೇಳ್ತಿರ್ತಾರೆ. ಅಂದರೆ ಅದರ ಅರ್ಥ ಏನು ಅಂತ ಕೇಳ್ತಾ ಇದ್ದೀನಿ ನಾನು.
ಓಕೆ, ಕೇಳಿಸ್ತಿದೆಯಾ? ಕೇಳಿಸ್ತಿದ್ಯಾ?
ಎಸ್ ಎಸ್ ಹೇಳಿ.
ನೋಡಿ, Rahul Gandhi ಅವರು ಅದನ್ನೇ ಹೇಳಿರ್ತಕ್ಕಂಥದ್ದು, ಎಲ್ಲಾ ಹಿಂದೂಗಳೆಲ್ಲ ಕ್ಲಿಯರ್ ಆಗಿ ಅವ್ರು ಹೇಳಿರ್ತಕ್ಕಂಥದ್ದು, ಬಿಜೆಪಿ ನಲ್ಲಿ ಇರ್ತಕ್ಕಂಥವ್ರು ಮಾತ್ರ ಹಿಂದೂಗಳಲ್ಲ, ಈ ದೇಶದಲ್ಲಿರ್ತಕ್ಕಂಥ ಕೇವಲ ಬಿಜೆಪಿ, ಆರ್ ಎಸ್ ಎಸ್ ಮತ್ತೆ ಬೇರೆ ಸಂಘಟನೆಗಳಿಂದ ಬಂದಿರ್ತಕ್ಕಂಥ ಹಿಂದೂಗಳು ಕೇವಲ ಹದಿನೈದು ಪರ್ಸೆಂಟ್ ಮಾತ್ರ.
ಹ್ಮ್
ಇನ್ನ ಎಂಬತ್ತೈದು ಪ್ರತಿಶತ ಹಿಂದೂಗಳು ಬೇರೆ ಈ ರೀತಿ ಹಿಂಸೆಯನ್ನ ಯಾವಾಗ್ಲೂ ಪ್ರತಿಪಾದಿಸುವುದಿಲ್ಲ ಅಥವಾ ಹಿಂಸೆಯನ್ನ ಇಷ್ಟಪಡುವುದಿಲ್ಲ ಅಂತ ಹಿಂದೂಗಳಿದ್ದಾರೆ ಅಂತ ಮಾನ್ಯ Rahul Gandhi ಅವರು ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಈ ಕಳೆದ ಹತ್ತು ವರ್ಷದಲ್ಲಿ ಎಷ್ಟು ಜನರನ್ನ ಅಮಾಯಕರನ್ನ ಕೊಂದಾಕಿದ್ದಾರೆ. ಯಾವುದೋ ಒಂದು ಸಣ್ಣ ವಿಚಾರವಾಗಿ, ಹಸುಗಳ ಹಸುಗಳ ವಿಚಾರವಾಗಿ ಆಗಿರ್ಬೋದು, ಅಥವಾ ಎಷ್ಟು ಚರ್ಚ್ಗಳನ್ನು ಹೊಡೆದಾಕಿದ್ದಾರೆ, ಎಷ್ಟು ಮಸೀದಿಗಳ ವಿಚಾರವಾಗಿ ಗಲಾಟೆಗಳಾಗಿದೆ. ಸೊ ಆ ದೃಷ್ಟಿಯಿಂದ ಈ ದೇಶದಲ್ಲಿ ನಿಜವಾಗ್ಲೂ ಅವಶ್ಯಕತೆ ಇರ್ತಕ್ಕಂಥದ್ದು ರಾಜಕೀಯ ಮಾಡುವಂತ ಹಿಂದೂಗಳಲ್ಲ, ಈ ದೇಶಕ್ಕೋಸ್ಕರ ಶಾಂತಿ ಧರ್ಮವನ್ನ, ಅದರ ಸರ್ವ ಜನಾಂಗದ ಶಾಂತಿಯ ರೀತಿ ಪ್ರತಿಯೊಬ್ಬರನ್ನು, ಎಲ್ಲಾ ಧರ್ಮದವರನ್ನು ಒಟ್ಟಿಗೆ ಸೇರಿಸಿಕೊಂಡು ಬದುಕುವಂತ ಹಿಂದೂಗಳು ಬೇಕು ಅಂತ ಮಾನ್ಯ Rahul Gandhi ಅವರು ಹೇಳಿದ್ದಾರೆ.
ನಿಮ್ಮ ಮೈತ್ರಿಕೂಟದಲ್ಲಿ ಮುಸ್ಲಿಂ ಲೀಗ್ ಇದೆ ಸರ್.
ಹೌದು.
ಹಾಂ, ಮುಸ್ಲಿಂ ಲೀಗ್ನ ರ್ಯಾಲಿಯೊಂದರಲ್ಲಿ ಘೋಷಣೆ ಕೂಗ್ತಾರೆ, ಹಿಂದೂಗಳ ಹಿಂದೂಗಳನ್ನು ಸಿಗದು ದೇವಸ್ಥಾನವನ್ನು ತೋರಣ ಕಟ್ತೀವಿ ಅಂತ.
ಹೌದು.
You did not even regret for it. Badruddin Ajmal ನಿಮ್ಮ ಮೈತ್ರಿಕೂಟದ ಸದಸ್ಯ, ಕೇಳಿಸ್ತಾ ಇದೆಯಾ ರಘು ದೊಡ್ಡೇರಿ? ಭಾರತವನ್ನು ಮುಸ್ಲಿಂ ರಾಷ್ಟ್ರ ಮಾಡುವುದೇ ನಮ್ಮ ಗುರಿ ಅಂತ ಬಹಿರಂಗವಾಗಿ ಹೇಳಿಕೆ ಕೊಡುವ ಬದ್ರುದ್ದೀನ್ ಅಜ್ಮಲ್, ಆತನನ್ನು ನೀವು ಮೈತ್ರಿಕೂಟದಲ್ಲಿ ಇಟ್ಕೊಂಡಿದ್ದೀರಿ.
ಕೇಳಿಸ್ಕೊ ಕೇಳಿಸ್ಕೊತಾ ಇದ್ದೀನಿ, ಹೇಳಿ.
ಎಂಥ ಹಿಂದೂಗಳು ಬೇಕು ಅಂತ ಮಾತಾಡ್ತಿದ್ದೀರಿ ನೀವು?
ನೋಡಿ ನೋಡಿ ಯಾವುದೇ ಸಂಘ ಯಾವುದೇ ಸಂಘ ನಮ್ಮ ಯಾವುದೇ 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 ಯಾವುದೇ
ನಮ್ಮ ಅಲಯನ್ಸ್ ಇರ್ತಕ್ಕಂಥ ಇರ್ತಕ್ಕಂಥ ಯಾವುದೇ ಪಕ್ಷ ಆಗ್ಲಿ ಆಗ್ಲಿ ಆಗ್ಲಿ
ನಾವು ಒಂದು ನಿಮಿಷ ರೀ, ಒಂದು ನಿಮಿಷ ರೀ, ಕಟ್ ಮಾಡಿ ವಾಪಸ್ ಫೋನ್ ಮಾಡೋಕ್ಕೆ ಹೇಳ್ತೀನಿ.
ಆಗ್ಲಿ ಈ ಹೇಳಿಕೆಯನ್ನ ನಾವು ಎಂದೂ ಸಹಿಸೋದಿಲ್ಲ.
ನಿಮ್ಮ ನಿಮ್ಮದು ಫೋನ್ ತುಂಬ ಎಕೋ ಬರ್ತಾ ಇದೆ. ಈ ಇದು ಇದೊಂದು ಪ್ರಶ್ನೆಗೆ ಉತ್ತರ ಯೋಚನೆ ಮಾಡಿ. ಒಂದು ಕೋಮುವಾದದ ಹೆಗಲ ಮೇಲೆ ಕೈ ಹಾಕಿ ನಿಂತ್ಕೊಂಡು ಇನ್ನೊಂದು ಕೋಮುವಾದವನ್ನು ಖಂಡಿಸುವ ಸ್ವಭಾವ ಇದಲ್ವಾ ಅಂತ ಕೇಳ್ತಾ ಇದ್ದೀನಿ ನಾನು. ಕೇರಳದಲ್ಲಿ ನಿಮ್ಮ ಮೈತ್ರಿ ಮುಸ್ಲಿಂ ಲೀಗ್, ಮುಸ್ಲಿಂ ಲೀಗ್ನ ರ್ಯಾಲಿಯೊಂದು
ಕೋಮನ್ನ ನಾವು ಒಂದು ಕೋಮನ್ನ ಉತ್ಪ್ರೇಕ್ಷೆಗೆ ಹೇಳಿ ಇನ್ನೊಂದು ಕೋಮನ್ನ ಕಡಿಮೆ ಮಾಡುವಂತ ಪ್ರಯತ್ನ ಕಾಂಗ್ರೆಸ್ ಮಾಡುವುದಿಲ್ಲ.
ಸೊ ಅಲ್ಲ, ಒಂದು ಒಂದು ನಿಮಿಷ ಹೇಳೋದು ಕೇಳಿ, ಹೇಳೋದು ಕೇಳಿ. ನಾನು ಹೇಳಿದ್ರ ಬಗ್ಗೆ ಏನಾರ ಡೌಟ್ ಇದ್ದರೆ ಸುಮ್ಮನೆ ಒಂದು ಗೂಗಲ್ ಮಾಡಿ ನೋಡಿ, ಯೂಟ್ಯೂಬಲ್ಲಿ ತೆಗೆದು ನೋಡಿ, ವಿಡಿಯೋಗಳ ಸಮೇತ ಸಿಗುತ್ತೆ ನಿಮಗೆ.
ಕಾಂಗ್ರೆಸ್ ಸದಾ ಆ ರೀತಿ ಯಾರನ್ನ ಮಾಡುವುದಾದ್ರೆ ಅವರನ್ನ ಕ್ರಿಟಿಸೈಸ್ ಮಾಡ್ತೇವೆ, ಮತ್ತೆ ಅದನ್ನ.
ಹಿಂದೂಗಳನ್ನು ಸಿಗದು ದೇವಸ್ಥಾನದ ಮುಂದೆ ತೋರಣ ಕಟ್ತೀವಿ ಅಂತ ಘೋಷಣೆ ಕೂಕ್ಕೊಂಡು ರ್ಯಾಲಿ ಮಾಡ್ತಾರೆ. ಅದಕ್ಕೊಂದು ಖಂಡನೆ ಕಾಂಗ್ರೆಸ್ನಿಂದ ಯಾವಾಗ ಬಂದಿದೆ ಅನ್ನೋದನ್ನು ನನಗೆ ಹೇಳಬೇಕು. ಬದ್ರುದ್ದೀನ್ ಅಜ್ಮಲ್ನನ್ನ ಮೈತ್ರಿಕೂಟದ ಒಳಗಿಟ್ಕೊಂಡು he says ಭಾರತವನ್ನು ಇಸ್ಲಾಮಿಕ್ ರಾಷ್ಟ್ರ ಮಾಡುವುದು ನಮ್ಮ ಗುರಿ ಅಂತ, ನೀವು ಯಾವ ಯಾವ ಮುಖ ಇಟ್ಕೊಂಡು ಜಾತ್ಯತೀತತೆಯ ಬಗ್ಗೆ ಮಾತಾಡ್ತೀರಿ? ನನ್ನ ನನಗೆ ಹೇಳಿ. ನೀವು ಫೋನ್ ಕಟ್ ಮಾಡಿ ವಾಪಸ್ ಮಾಡೋಕ್ಕೆ ಹೇಳ್ತೀನಿ ನಾವು. ಎಸ್ ಪ್ರಶಾಂತ್, ಈ ಕಾಂಗ್ರೆಸ್ನ ಸ್ವಭಾವ ಅಲ್ವಾ ಇದು? Badruddin Ajmal is fine with us,
ಸರಿ, Muslim League is fine. ಈಗ Rajiv Gandhi ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿ ತೀರ್ಕೊಂಡಾಗ ದಿಲ್ಲಿಯಲ್ಲಿ ಸಿಖ್ಖರ ಹತ್ಯಾಕಾಂಡ ನಡೀತು.
Muslim League is fine with us. Yes,
ಆಗ ರಾಹುಲ್ ಗಾಂಧಿಯ ಒಂದು ಸ್ಟೇಟ್ಮೆಂಟ್ ಇವತ್ತಿಗೂ ಮಾರ್ದನಿಸ್ತಾ ಇರುತ್ತೆ,
ಹೌದು, ದೊಡ್ಡ ಮರ ಬಿದ್ದರೆ ಭೂಮಿ ಅಲ್ಲಾಡುತ್ತೆ ಒಂಚೂರು.
ದೊಡ್ಡ ಮರ ಬಿದ್ದರೆ ಭೂಮಿ ಅಲ್ಲಾಡತ್ತೆ ಅಂತ.
ಹ್ಞೂ
ಈ ರೀತಿಯ ಸಾಕ
ಈಗ ಗುರುನಾನಕರ ಫೋಟೋ ತೋರಿಸಿದವರು ಸಿಖ್ ಹತ್ಯಾಕಾಂಡದಲ್ಲಿ ಎಷ್ಟು ಜನರಿಗೆ ಶಿಕ್ಷೆ ಆಯಿತು ಅನ್ನೋದನ್ನು ಹೇಳುವ ಜವಾಬ್ದಾರಿ ಅವ್ರಿಗಿಲ್ವಾ?
ಆದವರೆಲ್ಲ ಯಾರ್ಯಾರು ಅಂತಲೂ ಹೇಳಿ,
ಹಾಂ, ಅಲ್ಲ, ಸಿಖ್ ಹತ್ಯಾಕಾಂಡದಲ್ಲಿ ಎಷ್ಟು ಜನರಿಗೆ ಶಿಕ್ಷೆ ಆಯಿತು ಅಥವಾ ಸಿಖ್ ಹತ್ಯಾಕಾಂಡದ ಆರೋಪಿಗಳನ್ನು ಎಷ್ಟು ಜನ ನಾವು ಪಕ್ಷದಿಂದ ದೂರ ಇಟ್ಟಿದ್ದೀವಿ, ಅಧಿಕಾರದಿಂದ ದೂರ ಇಟ್ಟಿದ್ದೀವಿ?
ಭಾಗಿಯಾದ ಅದನ್ನಾರು ಹೇಳಿ.
ತುರ್ತು ಪರಿಸ್ಥಿತಿ ಇದೆ, ಸರ್ವಾಧಿಕಾರಿ ಧೋರಣೆ.
ತುರ್ತು ಪರಿಸ್ಥಿತಿ
ನಾನು ಕೇಳಿದೆ, ಅವೆಲ್ಲವೂ ಸರಿ, ಆದರೆ ನಾನು ನಾನು ಬರೀ ನೋಡುವ ದೃಷ್ಟಿಕೋನ ಅಂತ ಹೇಳ್ತೇನೆ. You don't you don't ಅಲ್ಲಲ್ಲಲ್ಲ ಯಾಕೆ ನಾನು ಹೇಳ್ತಿದ್ದೀನಿ ಅಂತಂದರೆ, ಹತ್ತು ವರ್ಷಗಳ ಕಾಲ ನಾವು ವಿಪಕ್ಷಗಳಿಂದ ಒಂದು ಭಾಷಣವನ್ನು ಕೇಳಿಲ್ಲ ರೀ.
ಅಲ್ಲ, I I understand I understand I understand
ನೀವು ನೆನ್ಪುಂಟ ಯಾವುದಾದ್ರೂ ಭಾಷಣ?
okay okay ಇಲ್ಲ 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 I agree.
ಅಲ್ಲ ಅಲ್ಲ ಅಜಿತ್ ಅಜಿತ್ ಅಲ್ಲ,
ನಾನು Prashant ಜೊತೆಗೆ ಒಂದು
To that extent
ನಾನು
ಸಣ್ಣ
ಗೊತ್ತಾಯ್ತು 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 ಹ್ಞೂ
ಸಣ್ಣ ಕಾಂಟೆಕ್ಸ್ಟಲ್ಲಿ ಏನು ನೋಡ್ತಾ ಇದ್ದೀನಿ ಅಂತಂದರೆ, ಅಟ್ಲೀಸ್ಟ್ ಒಬ್ಬ ವಿರೋಧ ಪಕ್ಷದ ನಾಯಕ ಬಂದಿದ್ದಾನೆ, ಒಂದು ಸ್ವಲ್ಪ ಅಗ್ರೆಸಿವ್ ಆಗಿ
ನಾನು ಡಿಸಗ್ರಿ ಮಾಡ್ತೀನಿ.
ಎಸ್ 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 ನಾನು ಒಂದು ಒಂದು ನಿಮಿಷ ಒಂದು ನಿಮಿಷ. ಅಲ್ಲಲ್ಲ, that is a hope ರೀ. ಮನೆಗೆ ಬಂದು ಸೊಸೆ ಇಷ್ಟು ದಿವಸ ಅಡುಗೆನೇ ಮಾಡಿಲ್ಲ, ಇವತ್ತು ಗೆಸ್ಟ್ ಬಂದಾಗ ಒಂದು ಟೀ ಮಾಡ್ಕೊಂಡು ಬಂದಿದ್ದಾಳಪ್ಪ.
ಅಷ್ಟು. ಹಾಂ,
ಸಂತೋಷ ಪಡೋಣ.
ಹ್ಞೂ, ನನ್ನ ಸೊಸೆ ಹಾಂ
ನೋಡಿ,
ನೀವು ನಿಮ್ಮ ನಿಮ್ಮ
ಇವತ್ತು ಚಹಾ ಮಾಡಿದವಳು ಇನ್ನೂ ನಾಳೆ ದಿವಸ ಉಪ್ಪಿಟ್ಟು ಮಾಡ್ಬೋದು ಹಂಗದು.
ನಾನು ನಾ ಅದಕ್ಕೆ ಹೇಳಿದೆ, ನೀವು ರಾಹುಲ್ ಗಾಂಧಿಯಿಂದ ಬಹಳ ಮುತ್ಸದ್ದಿ, ನಾನಂತರೂ ಎಂದೂ
ಅಲ್ಲ, ನಾವು ಅಲ್ಲ, ಅದು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡೋದನ್ನ ಅಪ್ರಿಷಿಯೇಟ್ ಮಾಡೋಣ.
ಹಾಂ,
ರಾಹುಲ್ ಗಾಂಧಿಯಿಂದ ಮುತ್ಸದ್ದಿತನವನ್ನು ಬಯಸಲ್ಲ.
ಓಕೆ, ಹ್ಞೂ,
ಆದರೆ ಇವತ್ತಿನ ಸ್ಥಿತಿಯಲ್ಲಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ತಕ್ಕಂಥ ಒಂದು ವಿಪಕ್ಷ ಬೇಕು ಅಂತಕ್ಕಂಥದ್ದು ಜನ ಕೊಟ್ಟಿರ್ತಕ್ಕಂಥ ಮ್ಯಾಂಡೇಟ್.
ಮ್ಯಾಂಡೇಟ್ ಹೌದು.
ಅದಕ್ಕನುಗುಣವಾಗಿ ಈಗ ರಾಹುಲ್ ಗಾಂಧಿ ಒಂದು ಅಗ್ರೆಸಿವ್ನೆಸ್ಸನ್ನು ಸದನದಲ್ಲಿ ತೋರಿಸ್ತಾ ಇದ್ದಾರೆ. ಈಗ ಶಿವನ ಫೋಟೋ ಇಟ್ಕೊಳ್ಬೇಕಿತ್ತ, ಹಾಗೆ ಇದನ್ನು ಆರ್ಟಿಕ್ಯುಲೇಷನ್ ಮಾಡ್ಲಿಕ್ಕೆ ಬರಲ್ವಾ? ಹೋಲ್ ಪಾಯಿಂಟ್ ಏನು ಅವ್ರು ಹೇಳ್ ಹೇಳ್ತಿರ್ತಕ್ಕಂಥದ್ದು, ಅದರ ಅರ್ಥ ರಾಹುಲ್ ಗಾಂಧಿ ಹೇಳಿದ್ದೆಲ್ಲವೂ ಸರಿ ಅಂತಕ್ಕಂಥದ್ದಲ್ಲ. ಹೋಲ್ ಪಾಯಿಂಟ್ ಏನು,
ಅದೇ ಭಾವನಾವಕ್ಕೂ ಸಮಜಿಯೇ.
ಭಾವನಾಕ್ಕೂ ಸಮಜಿಲ್ಲ.
I T ಇಡಿ ದಾಳಿ ಕಳ ನೀವು ಅದಕ್ಕೆ ನಾನು ಹೇಳಿದೆ, ಪ್ರತಿಯೊಂದು ನೀವು ಇತಿಹಾಸದ ಪರಿಪ್ರೇಕ್ಷ್ಯದಿಂದ ದೃಷ್ಟಿಕೋನವನ್ನು ತೆಗೆದುಕೊಂಡು
ಓಕೆ, ಹಾಂ. ನೋ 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 Rahul Gandhi ಅವರು ಇವತ್ತು ಮಾತನಾಡುವಾಗ ಸೆಂಟ್ರಲ್ ಇಂಟೆಲಿಜ ಸೆಂಟ್ರಲ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಳ ದುರ್ಬಳಕೆಯ ಬಗ್ಗೆ ಮಾತಾಡಿದ್ರು. ಅದು ಸುಳ್ಳ? ಖಂಡಿತವಾಗ್ಲೂ ಅಲ್ಲ. ಮಾತಾಡಬಾರ್ದ? ಖಂಡಿತವಾಗಿಯೂ ಮಾತಾಡಬೇಕು. ಚರ್ಚೆ ಆಗಬೇಕಾಗಿರೋದೇ ಅದು.
ನೀಟ್ ಬಗ್ಗೆ ಮಾತಾಡಿದ್ರು ಮಣಿಪುರದ.
ಧರ್ಮ ಧರ್ಮಗಳ ನಡುವೆ ದ್ವೇಷದ ವಾತಾವರಣ ಇಲ್ವಾ? ಡೆಫಿನೆಟ್ಲಿ ಇದೆ. ಚರ್ಚೆ ಆಗಬೇಕಾಗಿರೋದೇ ಅದು. ಆದರೆ ನೀವು ಮಾತನಾಡುವ ರೀತಿ ಮತ್ತು ಬಳಸುವ ಶಬ್ದಗಳು, ಅದರ ಬಗ್ಗೆ ನನ್ನ ಪ್ರಶ್ನೆ ಇರುವಂಥದ್ದು.
ಅಜಿತ್, ತುಂಬ ಆಶ್ಚರ್ಯ ಏನು ಅನ್ಸುತ್ತೆ ಅಂದರೆ, ಕಾಂಗ್ರೆಸ್ಗೆ ಇವತ್ತು ನಾನು ನ್ಯಾಷನಲ್ ಮೀಡಿಯಾದಲ್ಲೂ ಕಾಂಗ್ರೆಸ್ ಸ್ಪೋಕ್ಸ್ ಪರ್ಸನ್ಗಳ ಭಾಷಣವನ್ನು ಅಂದರೆ ರಿಯಾಕ್ಷನ್ಗಳನ್ನು ಕೇಳ್ತಾ ಇದ್ದೆ. ಲೀಡರ್ ಆಫ್ ಅಪೋಸಿಷನ್ಗೆ ಒಂದು ಟ್ರಾನ್ಸ್ಲೇಟರ್ ಮಾಡಿರುವಂಥ ಭಾಷಣವೇ ಹಿಂದಿಯಲ್ಲಿದ್ದರು ಅದಕ್ಕೊಂದು ಟ್ರಾನ್ಸ್ಲೇಟರ್ನ ಅವಶ್ಯಕತೆ ಇವತ್ತು ಇದೆ ಅನಿಸುತ್ತೆ. ಇನ್ನು ಪ್ರಶಾಂತ್ ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಮುತ್ಸದ್ದಿತನವನ್ನು ನೋಡ್ತಾ ಇಲ್ಲ. ನನಗನ್ಸೋ ಮಟ್ಟಿಗೆ ರಾಹುಲ್ ಗಾಂಧಿ ಕಳೆದ ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದರು. ಆ ಮುತ್ಸದ್ದಿತನದ ಒಂದು ಪಾಯಿಂಟನ್ನು ಇವತ್ತುವರೆಗೆ ಅವರು ಕಲ್ತಿಲ್ಲ, ಅದನ್ನು ಅವರು ಹೇಳ್ತಾ ಇದ್ದಾರೆ. ಆದರೆ ದೇಶ ಇವತ್ತು ಎಲ್ ಒ ಪಿ ಅಂದರೆ ಲೀಡರ್ ಆಫ್ ಆಪೋಸಿಷನ್ ಬಂದಿದ್ದಾರೆ, ಹತ್ತು ವರ್ಷದ ನಂತರ ಇದ್ದಾರೆ, ಅವರಿಂದ ಪ್ರಬುದ್ಧತೆ ಮಾಡಬೇಕಾಗಿತ್ತು. ನಿಮಗೆ ಮುತ್ಸದ್ದಿತನ ಇನ್ನೂ ಕಾಯಬೇಕು ಅಂತ ಕಾಂಗ್ರೆಸ್ಸಿನ ಯಾರು ಮೇಜ್ ಕೊಟ್ಟಿದ್ರಲ್ಲ ಅವ್ರು ಇನ್ನೊಂದು ದಿವಸ ಇನ್ನೊಂದಿಷ್ಟು ದಿವಸಗಳವರೆಗೆ ಕಾಯಬೇಕಾಗಿತ್ತು. ಆದರೆ ಆ ಆವೇಶದಲ್ಲಿ ಆ ಆವೇಶದಲ್ಲಿ ಇಡೀ ದೇಶದ ನೂರು ಕೋಟಿ ಜನರು ಹಿಂಸೆ ಮಾಡ್ತಾರೆ, ದ್ವೇಷ ಮಾಡ್ತಾರೆ, ಸತ್ಯ ನುಡಿಯೋದಿಲ್ಲ ಅಂತ ಹೇಳೋದಿದೆಯಲ್ಲ, ಇದೊಂದು ಮಹಾ ಅಪರಾಧವೇ ಸರಿ. ಇನ್ನೊಂದು ಪಾಯಿಂಟನ್ನು ಮಿಸ್ ಮಾಡಿದ್ರಿ ನೀವು ಆಗಲೇ ಹೇಳುವಾಗ, ಯಾವ ಉದಯನಿಧಿ ಸ್ಟಾಲಿನ್ನು ನಾವು ಇರುವಂಥದ್ದೇ ಈ ಹಿಂದೂ ಧರ್ಮವನ್ನ ಕಿತ್ತು ಹಾಕ್ಲಿಕ್ಕೆ ಅಂತ ಹೇಳಿದ್ರು, ಅವ್ರ ಜೊತೆಗೆ ಎಲೆಕ್ಷನ್ಗೆ ಹೋಗಿ ಅವ್ರ ಜೊತೆ ಕ್ಯಾಂಪೇನ್ ಮಾಡಿಕೊಂಡು ಅವರನ್ನು ಇವತ್ತಿಗೂ ಇಟ್ಕೊಂಡಿದ್ದಾರೆ. ಕೇವಲ ಇವ್ರು ಹೇಳಿದ್ದೇನು ಅಂತ ಹೇಳಿದ್ರೆ ಇವ್ರು ನಮ್ಮ ನಮ್ಮ ಅವರ ವೈಯಕ್ತಿಕ ಸ್ಟೇಟ್ಮೆಂಟು ಅಂತ. ಆದರೆ ಆ ಸ್ಟೇಟ್ಮೆಂಟ್ಗಳನ್ನು ಮಾಡಿ ದ್ವೇಷದ ದ್ವೇಷದ ವಾತಾವರಣವನ್ನು ಸೃಷ್ಟಿಸಿದಂಥವ್ರು ಯಾರು ಇವತ್ತು? ಸ್ಟಾಲಿನ್ ಮತ್ತು ಗ್ಯಾಂಗು. ಹಿಂದೆ ಓವೈಸಿಯ ಇದೇ ಯು ಪಿ ಎನ ಒಂದ್ ಒಂದರಲ್ಲಿ ಇದ್ರು. ಅವ್ರ ತಮ್ಮ ಹೇಳಿದಂತ ಮಾತೇನು ಅಂದ್ರೆ, ಪೊಲೀಸರನ್ನ ಸೈಡಲ್ಲಿ ಸರಿಸಿ ಹದಿನೈದು ನಿಮಿಷದಲ್ಲಿ ನಾವು ಹಿಂದೂ ದೇಶದ ಹಿಂದೂಗಳಿಗೆ ನಾವೇನು ಅಂತ ತೋರಿಸ್ತೀವಿ. ಅವತ್ತು ಇವ್ರು ವಿರೋಧ ಮಾಡಲಿಲ್ಲ. ಎಂತೆಂಥ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಾಗ್ಲು, ಎಂಥ ಸ್ಟೇಟ್ಮೆಂಟ್ ಕೊಟ್ಟಾಗ್ಲೂ ಇವ್ರ ಜೊತೆಗೆ ನಿಂತ್ಕೊಂಡಿದ್ದಾರೆ.
ಅನಿಲ್ ಚಳಗೇರಿ ಅವರೇ, ಎದುರುಗಡೆ ಅನಿಲ್ ಚ ಅನಿಲ್ ಎದುರುಗಡೆ ಆಸ್ಟ್ರೇಲಿಯನ್ ಟೀಮ್ ಇದ್ರು, ಎದುರುಗಡೆ ಎದುರುಗಡೆ ಆಸ್ಟ್ರೇಲಿಯನ್ ಟೀಮ್ ಇದ್ದ ಟೀಮನ್ನು ನೋಡಿ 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 ಭಾರತ ತಂಡ ಸ್ಲೆಡ್ಜಿಂಗನ್ನು ಕಲ್ತ್ಕೊಂತು.
ಇವರು ರಿಪೀಟೆಡ್ ಅಫೆಂಡರ್ಸು ಅಂತ ಹೇಳೋದು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇಡೀ ಚುನಾವಣಾ ಭಾಷಣ ಏನೇನೆಲ್ಲ ಮಾಡಿದ್ರು, ಮಂಗಲಸೂತ್ರ
ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಚುನಾವಣಾ ಭಾಷಣದಲ್ಲಿ ತೆಗಿತಾ ಹೋದ್ರೆ ಇದರ ಸಾವಿರ ಪಟ್ಟು ತಪ್ಪು ಮಾಡಿದ್ದಾರೆ, ಸಾವಿರ ಪಟ್ಟು ಡಿಸ್ಕಸ್
ಅದಕ್ಕೂ ಲೋಕಸಭೆಗೂ
ಅದನ್ನೇ ನಾನು ಹೇಳ್ತಿರೋದು.
ಮಾಡಬೇಕಾಗುತ್ತೆ.
ನೀವು ಬರೀ ಆ ಕಾಂಟ್ಯಾಕ್ಟ್, ನೀವು ಪಾರ್ಟಿಯವರಾಗಿ ನೀವು ಏನೇ ಸ್ಟ್ಯಾಂಡ್ ತೆಗೆದುಕೊಳ್ಳಿ, ನಾನು ಬರೀ ಕಾಂಟ್ಯಾಕ್ಟ್ಸ್ ನೋಡ್ತಾ ಇರ್ತಕ್ಕಂಥದ್ದು.
ಇವತ್ತು ಇವತ್ತು ಪ್ರಶಾಂತ್ ಪ್ರಶಾಂತ್ ಇವತ್ತು
ಸ್ವಲ್ಪ ಅಗ್ರೆಸಿವ್ ಆಗ್ತಾರ ವಿಪಕ್ಷಗಳು, ಸ್ವಲ್ಪ ಮಟ್ಟಿಗೆ ಸರ್ಕಾರವನ್ನು ತರಾಟೆಗೆ
ಅಗ್ರೆಸಿವ್ ಎಲ್ಲಿ ಅಗ್ರೆಸಿವ್
ಯಾವ ಯಾವ
ತೆಗೆದುಕೊಳ್ತಕ್ಕಂಥ
ಎಲ್ಲಿ ಅಗ್ರೆಸಿವ್
ವಿಷಯದ ಬಗ್ಗೆ
ಪ್ರಯತ್ನವನ್ನು ಮಾಡ್ತಾರ.
ಯಾವ ಇಶ್ಯೂ ಬಗ್ಗೆ ಆಗಬೇಕಾಗಿತ್ತು?
ಯಾವ ಇಶ್ಯೂ ಬಗ್ಗೆ ಆಗುತ್ತೆ?
ಅವ್ರು ಇವತ್ತು ಮಾತಾಡಿದ ಬೇರೆ ವಿಷಯಗಳ ಬಗ್ಗೆ ಮಾತಾಡ್ಬೋದಾಗಿತ್ತು.
ನಾನು ನಾನು ಪ್ರಶಾಂತ್ ಹೇಳ್ತಾ ಇರೋದು ಪ್ರಶಾಂತ್ ಹೇಳ್ತಾ ಇರೋದು ನಿಮ್ಮ ಬ್ಯಾಟಿಂಗ್ ಇದ್ದಾಗ ನೀವು ಏನಾದ್ರು ಮಾಡಿ, ಅವ್ರ ಬ್ಯಾಟಿಂಗ್ ಇದ್ದಾಗ ನೀವು ಕರೆಕ್ಟಾಗಿ ನೀವು
ಅಗ್ರೆಸಿವ್ ಆಗಿರುವಂತದ್ದು ನಮ್ಮ ಬ್ಯಾಟಿಂಗ್ ಅಲ್ಲಿ ಇದ್ದಾಗೂ ವಿರೋಧ
ಅಲ್ಲ, ಅದನ್ನ ಕಾಂಟೆಕ್ಸ್ಟ್
ಕ್ರೀಸ್ನಲ್ಲೇ ನಿಂತ್ಕೊಂಡು
ಮಾಡಿದೀವಿ.
ಯಾಕೆ ನೋಡ್ತೀವಿ?
ಬ್ಯಾಟ್ ಬೀಸಿ ಅಂದರೆ ಹೆಂಗೆ ಅಂತ ಪ್ರಶಾಂತ್ ಪ್ರಶ್ನೆ ಇರೋದು.
ಅಲ್ಲಲ್ಲ, ನಮ್ ನಮ್ಮ ಬ್ಯಾಟಿಂಗ್ ಮಾಡಿದಾಗ್ಲೂ ವಿರೋಧ ಮಾಡಿದ್ದೀರಿ, ಕೇಳಿದ್ದೀರಿ, ಬೈದಿದ್ದೀರಿ, ಕಿವಿ ಹಿಂಡಿದ್ದೀರಿ, ಸರಿ ಮಾಡ್ಕೊಂಡಿದ್ದೀವಿ, ಎಲ್ಲಿ ಸರಿ ಮಾಡ್ಕೋಬೇಕಲ್ಲಿ ಸರಿ ಮಾಡ್ಕೊಂಡಿದ್ದೀವಿ. ಆದ್ರೆ ಇವತ್ತು ಇಡೀ ದೇಶಕ್ಕೆ ಇನ್ನೊಂದು ಉದಾಹರಣೆ ಹೇಳ್ಬಿಡ್ರಿ ನೋಡೋಣ.
ಸರಿ,
ದೇಶದ ನೂರು ಕೋಟಿ ಜನರುಗಳಿಗೆ ಯಾರ್ಯಾರು ನೀವು ಹಿಂದೂ ಅಂತ ನಿಮ್ಮನ್ನು ನೀವು ಕರ್ಕೊಳ್ತೀರೋ, ನೀವು ಸತ್ಯ ನುಡಿತೀರಾ ಅಂತ ಹೇಳಿರುವಂತ ಇನ್ನೊಂದು ಉದಾಹರಣೆ ಕೊಡ್ಬಿಡಿ ನೋಡೋಣ.
ಒಂದು ನಿಮಿಷ. ರಘು ರಘು ದೊಡ್ಡ ರಘು ದೊಡ್ಡೇರಿ ಮತ್ತೆ ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ರಘು ದೊಡ್ಡೇರಿ ಮತ್ತೆ ಜಾಯ್ನ್ ಆಗಿದ್ದಾರೆ. ಎಸ್ ರಘು ದೊಡ್ಡೇರಿ, ಹಾಂ,
ನೋಡಿ ನೋಡಿ ಅಜಿತ್ ಅವರೇ, ನಾನು ನಾನು ಒಂದು ಕಾಂಗ್ರೆಸ್ನ ವಕ್ತಾರನಾಗಿ ಹೇಳ್ತಿದ್ದೇನೆ. ಈ ದೇಶ ಈ ದೇಶದಲ್ಲಿ ಯಾವುದೇ ಪಕ್ಷ ಆಗ್ಲಿ ಯಾವುದೇ ವ್ಯಕ್ತಿ ಆಗ್ಲಿ ದ್ವೇಷದ ಭಾಷಣವನ್ನ ಜನರನ್ನ ಡಿವೈಡ್ ಮಾಡುವಂತ ಮಾತಾಡಿದ್ರೆ ಅದು ಅಕ್ಷಮ್ಯ ಅಪರಾಧ. ಯಾರೇ ಮಾಡ್ಲಿ, ನಮ್ ಜೊತೆ ಇರೋರು ಮಾಡ್ಲಿ, ಇನ್ನೊಬ್ರು ಮಾಡ್ಲಿ, ಅದೇ ತಪ್ಪು. ಅದೇ ರೀತಿ ನಾನು ಈಗ ಅಲ್ಲ ಒಂದೇ ನಾನು ಹೇಳ್ತೇನೆ ನಾನು.
ಏನು ಮಾಡಿದ್ರೆ ಅದಕ್ಕೆ ಆ್ಯಕ್ಷನ್ ಏನು ಅಂತ ಕೇಳ್ತಾ ಇದ್ದೀನಿ ನಾನು.
ಸೊ ಇನ್ನು ಎರಡನೇ ವಿಚಾರ, ಈಗ ಏನು ಈಗ ನಮ್ಮ ಮಿತ್ರರು ಹೇಳ್ತಾ ಇದ್ರು ಅಂದ್ರೆ ಕೆಲವು ಬಿಜೆಪಿ ನಾಯಕರು ಹೇಳ್ತಾ ಇದ್ರು ನಾವು ಹಿಂದೂ ರಾಷ್ಟ್ರವನ್ನ ಮಾಡ್ತಿದೀವಿ ಅಂತೇಳಿ. ಅಂದ್ರೆ ಹಿಂದೂ ರಾಷ್ಟ್ರವನ್ನ ಮಾಡ್ತಿದೀವಿ ಅಂತಂದ್ರೆ ಬೇರೆ ಧರ್ಮದ ಜನರು ಸರಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಇರ್ತಕ್ಕಂಥ ಸಿಖ್ಖರು, ಜೈನರು, ಮುಸಲ್ಮಾನರು, ಬೌದ್ಧಿಸ್ಟು ಅವ್ರನ್ನೆಲ್ಲ ನೀವು ಸಾಯಿಸ್ತೀರಾ ಅಥವಾ ನೀವು ಏನ್ ಮಾಡಕ್ ಹೊರಟಿದ್ದೀರಿ? ಅಂದ್ರೆ ಬಿಜೆಪಿಯ ಮೂಲ ಮಂತ್ರ ಏನು ಅಂತಂದ್ರೆ ರಾಜಕೀಯವಾಗಿ ಡಿವೈಡ್ ಮಾಡೋದು ಮಾತ್ರ. ಸೊ ನೀವೇನಾದ್ರೂ ಎಸ್ ಅಫ್ಕೋರ್ಸ್ ನಾನು ಕ್ರಿಟಿಸೈಸ್ ಮಾಡ್ತೇನೆ, ನಮ್ಮಲ್ಲಿ ಯಾರಾದ್ರೂ ಆ ವಿಚಾರಗಳನ್ನ, ದ್ವೇಷದ ಭಾಷಣವನ್ನ ಅಥವಾ ಡಿವಿಸಿವ್ ವರ್ಡ್ ಅನ್ನ ಮಾತಾಡಿದ್ರೆ ಅದು ಅಕ್ಷಮ್ಯ ಅಪರಾಧ, ನಾನು ಕ್ರಿಟಿಸೈಸ್ ಮಾಡ್ತೀನಿ, ಸ್ಟಾಪ್ ಮಾಡ್ಬೇಕು, ಅದನ್ನ ಖಂಡಿತ ಮಾಡ್ತೇವೆ. ಆದ್ರೆ ಈಗ ಬಿಜೆಪಿ ಅವರು ಹಲವಾರು ಬಾರಿ ಹೇಳಿದ್ದಾರೆ ಹಿಂದೂ ರಾಷ್ಟ್ರವನ್ನ ಮಾಡ್ತೇವೆ, ಯಾರನ್ನು ಬದುಕೋಕ್ ಬಿಡೋದಿಲ್ಲ ಅಂತ ಹೇಳಿ ನೂರಾರು ಬಾರಿ ಹೇಳಿದ್ದಾರೆ. ಅದನ್ನ ಅವರನ್ನ ಪಕ್ಷದಿಂದ ಹೊರಗಡೆ ಯಾವಾಗ ಹಾಕ್ತೀರಾ ಹೇಳಿ?
ರಘು ರಘು ಅವರೇ, ಯಾರನ್ನಾದ್ರೂ ವಿರೋಧ ಮಾಡ್ತೀವಿ
ನಾನು ನನ್ನ ನನ್ನ ಇರಲಿ ಇರಲಿ it's okay it's okay. ನನ್ನ ನಂದು ಪ್ರಶ್ನೆ ಭಾಳ ಸ್ಪೆಸಿಫಿಕ್ ಇತ್ತು, ಮುಸ್ಲಿಂ ಲೀಗ್ನ ರ್ಯಾಲಿ ಮತ್ತು ಬದ್ರುದ್ದೀನ್ ಅಜ್ಮಲ್ನ statement. Of course it is ಅದು ಅದು ಕಷ್ಟ ಅದು ಉತ್ತರ ಕೊಡೋದು. ಎಸ್,
ಅಲ್ಲ, ನಾನು ರಘು ದೊಡ್ಡೇರಿ ಅವರೇ, ಯಾರು ಮಾಡಿದ್ರು ಅಕ್ಷಮ ಅಪರಾಧ ಅಂತ ಹೇಳ್ತಾ ಇದ್ದೀರಲ್ಲ, ತುಂಬಾ ಸ್ಪಷ್ಟವಾಗಿ Rahul Gandhi ಅವರು ಹೇಳಿರುವಂತದ್ದನ್ನ ಮತ್ತೆ ಬೇಕಾದ್ರೆ ರಿಪೀಟ್ ಮಾಡ್ತೀನಿ.
ಇವತ್ತು Rahul Gandhi
ಯಾರು ಹಿಂದೂ ಹಿಂದೂ ಅಂತ ಅವರನ್ನ ಕರ್ಕೊಳ್ತಾರೋ ಅವರು ಅಹಿಂಸೆ ಮಾಡ್ತಾರೆ, ಅವರು ಅಸತ್ಯವನ್ನ ನುಡಿತಾರೆ ಅಂತೇಳಿ Rahul Gandhi ಹೇಳಿದ್ದಾರೆ. ನೀವು ರಘು ದೊಡ್ಡೇರಿ ಒಬ್ಬ ಹಿಂದೂ ಆಗಿ ನೀವು ನಿಜವಾಗ್ಲೂ ಹೇಳ್ತಾ ಇದ್ರೆ ಬಿಜೆಪಿಯಿಂದ ಸರ್ಟಿಫಿಕೇಟ್ ಬೇಕಾಗಿಲ್ಲ, I am more Hindu than you ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ರೆ ಕರ್ನಾಟಕದ ಕಾಂಗ್ರೆಸ್ ಅದನ್ನ ವಿರೋಧ ಮಾಡುತ್ತಾ?
ಬಹುಶಃ ಬಹುಶಃ ಬಿಜೆಪಿ ಮಿತ್ರರು Rahul Gandhi ಅವರ ಪೂರ್ಣ ಸ್ಟೇಟ್ಮೆಂಟ್ ಅನ್ನ, ಪೂರ್ಣ ವಿಡಿಯೋವನ್ನ ನೋಡಿಲ್ಲ. ಯಾಕೆ ಅಂದ್ರೆ ನೀವು ಸದಾ WhatsApp ಯೂನಿವರ್ಸಿಟಿಯಿಂದ ಫೇಕ್ ಡೇಟಾವನ್ನ, ತಪ್ಪು ಮಾಹಿತಿಯನ್ನ ರಾಜ್ಯದ ಜನತೆಗೆ ಕೊಡುವಂತ ಪ್ರಯತ್ನ ಮಾತ್ರ ಮಾಡ್ತೀರಿ.
ಒಂದ್ ಸ್ವಲ್ಪ ವಿಡಿಯೋ ನೋಡಿ ನೀವು ಡಿನೈಲ್ ಮೋಡ್ ಅಲ್ಲಿ ಇರ್ತಾರೆ. ಕಾಂಗ್ರೆಸ್ಗೆ ಇದೊಂದು ಸಮಸ್ಯೆ
ದಯವಿಟ್ಟು ವೆಯ್ಟ್ ಮಾಡಿ. ಓಕೆ,
ಅಲ್ಲ, ಒಂದೇ ಒಂದೇ
ಇದೆ.
ರಾಜ್ಯದ ಜನತೆಗೆ ಅರ್ಧ ಮಾಹಿತಿಯನ್ನ ಕೊಡುವ, ದೇಶದ ಜನತೆಗೆ ಅರ್ಧ ಮಾಹಿತಿಯನ್ನ ಕೊಡುವ ಪ್ರಯತ್ನವನ್ನು ಮಾತ್ರ ಮಾಡ್ತೀರಿ.
ನಿಮಿಷ ಒಂದೇ ನಿಮಿಷ, ಅವರು ಉತ್ತರ ಕೊಡಲಿ, ಉತ್ತರ ಕೊಡಲಿ.
ಮಾನ್ಯ Rahul Gandhi ಅವರು ಹೇಳಿದ್ದಾರೆ, ಹಿಂದೂಗಳು ಅಂದ್ರೆ ಬಿಜೆಪಿ ಇರೋರು ಮಾತ್ರ ಹಿಂದೂಗಳಲ್ಲ, ಆರ್ ಎಸ್ ಎಸ್ ಅವರು ಮಾತ್ರ ಹಿಂದೂಗಳಲ್ಲ. ಸೊ ನಾವು Rahul Gandhi ಅವರು ಕ್ಲಿಯರ್ ಆಗಿ ಹೇಳಿರೋದು ಏನು ಅಂತ ಹೇಳಿದ್ರೆ, ಬಿಜೆಪಿಲಿ ಇರ್ತಕ್ಕಂಥವ್ರು, ಆರ್ ಎಸ್ ಎಸ್ ಅಲ್ಲಿ ಇರ್ತಕ್ಕಂಥವ್ರು ಕೆಲವರು ಯಾವಾಗಲೂ ಪ್ರತಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾವಾಗ್ಲೂ ದ್ವೇಷ, ಈ ರೀತಿಯ ಅಸೂಯೆಯನ್ನ, ಜಗಳವನ್ನ, ಕಂದಕವನ್ನ, ಧರ್ಮ ಧರ್ಮದ ನಡುವೆ ಕಂದಕವನ್ನ ಸೃಷ್ಟಿ ಮಾಡುವುದು ಅಂತ ಕೆಲವು ಜನರಿದ್ದಾರೆ. ಅವರು ಈ ದೇಶಕ್ಕೆ ಮಾರಕ ಅಂತ ಹೇಳಿರ್ತಕ್ಕಂಥದ್ದು. ಇರ್ತಕ್ಕಂಥ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಹಿಂದೂಗಳು ಈ ರೀತಿ ಮಾಡ್ತಾರೆ ಅಂತ ಹೇಳಿಲ್ಲ ಅವರು. ಬಿಜೆಪಿಯಲ್ಲಿ ಇರ್ತಕ್ಕಂಥ ಕೆಲವರು ಮಾಡ್ತಾ ಇದ್ದಾರೆ ಅಂತ ಹೇಳಿರ್ತಕ್ಕಂಥದ್ದು. ಸೊ ಹಾಗಾಗಿ ಯಾಕೆ ಈ ದ್ವೇಷ ಭಾಷಣ ಮಾಡ್ತೀರಿ? ಬನ್ನಿ ಡೆವಲಪ್ಮೆಂಟ್ ಬಗ್ಗೆ. ನಿಮ್ಮದೇ ಬಿಜೆಪಿಯ ನಾಯಕರುಗಳು, ನಿಮ್ಮದೇ ಆರ್ ಎಸ್ ಎಸ್ ನಾಯಕರುಗಳು ಯಾಕೆ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಲ್ಲ? ಆಗ ಒಂದು ಇವತ್ತು ರೆಸೊಲ್ಯೂಷನ್ ತೆಗೆದುಕೊಳ್ಳಿ, ನಾವು ಹೇಳ್ತೇವೆ ಈ ಈ ದ್ವೇಷ ಭಾಷಣವನ್ನು ಯಾರು ಮಾಡ್ತಾರೋ ಸ್ಟ್ರಿಕ್ಟ್ ಆಕ್ಷನ್ ತೆಗೆದುಕೊಳ್ತೀವಿ ಅಂತ ಹೇಳಿ. ನೀವು are you ready to do that? Strict action ತೆಗೆದುಕೊಳ್ತೀರಾ? ಅವರನ್ನ ಹೊರಗಡೆ ಇಡ್ತೀರಾ ನೀವು? ಪಕ್ಷದಿಂದ ಹೊರಗಡೆ ಹಾಕ್ತೀರಾ ನೀವು? ತಕ್ಕದಿದ್ರೆ ಹೇಳಿ ನೋಡೋಣ.
ಸರ್, ಒಂದು
ಈಗ ಮುಸ್ಲಿಂ ಲೀಗ್ ಮೈತ್ರಿಕೂಟದಲ್ಲಿ ಇದೆ ಅಲ್ವಾ ರಘು ದೊಡ್ಡೇರಿ? ಸುಮ್ಮನೆ ಗೊತ್ತಿಲ್ಲದೆ ಕೇಳ್ತಾ ಇದ್ದೆ ನಾನು, ನೀವು ಹೇಳಿದ್ ನೋಡಿ ಎಲ್ಲಿ ತೆಗೆದು ಹಾಕ್ಬಿಟ್ಟಿದ್ದೀರೋ ಅನ್ನಿಸ್ತು.
ನೋ, ನಾನು ಅದನ್ನೇ ಮುಸ್ಲಿಂ ಲೀಗ್ ಮೈತ್ರಿಕೂಟದಲ್ಲಿದೆ, ಆದ್ರೆ ಈ ದೇಶದ ವಿಚಾರವಾಗಿ ಅಥವಾ ಯಾವುದೇ ಒಂದು ದ್ವೇಷದ ಭಾಷಣಗಳೇನಾದ್ರು ಮುಂದೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ತೆಗೆದುಕೊಳ್ತೇವೆ ನಾವು.
ರಘು ದೊಡ್ಡೇರಿ ಅವರೇ, ಸ್ಟಾಲಿನ್ ಅವರು,
ಬದ್ರುದ್ದೀನ್ ಬದ್ರುದ್ದೀನ್ ಅಜ್ಮಲ್ ಇದಾರಲ್ವಾ ಮೈತ್ರಿಕೂಟದಲ್ಲಿ ಇದಾರಲ್ವಾ ಬದ್ರುದ್ದೀನ್ ಅಜ್ಮಲ್?
ಹೌದು.
ಓಕೆ,
ಉದಯನಿಧಿ ಉದಯನಿಧಿ ಸ್ಟಾಲಿನ್ ಅವರು
ಸರ್ ಒಂದು
ಎಸ್ ಎಸ್.
ಇದಾರಲ್ವಾ?
ಒಂದು ಪ್ರಶ್ನೆ ಸರ್. ಈಗ ನನಗೆ ಈ ಪ ಈ ಮಾತನ್ನು ಹೇಳಲಿಕ್ಕೆ ನಾನು ವಿಷಾದನೂ ಸಹ ವ್ಯಕ್ತಪಡಿಸ್ತೀನಿ. ಏನು ಕಾಂಗ್ರೆಸ್ಗೆ ಒಂದು ವ್ಯಸನ ಇದೆ, ಅದು ರಾಜೀವ್ ಗಾಂಧಿ Rahul Gandhi ಇವತ್ತು ಬಂತು ಅಂತಕ್ಕಂಥದ್ದು ನನ್ನ ನನ್ನ ಒಂದು ಅನಿಸಿಕೆ. ಯಾಕೆಂತಂದರೆ ನೀವು ಬೇರೆ ಒಂದು ಧರ್ಮದವರನ್ನ ಓಲೈಸೋಕ್ಕೋಸ್ಕರ ಹಿಂದೂ ಧರ್ಮವನ್ನೇ ಉದಾಹರಣೆಯಾಗಿ ಯಾಕೆ ಇಟ್ಕೊಂಡು ಈ ಒಂದು ನಿಮ್ಮ ನಡೆ, ಇದನ್ನು ಯಾಕೆ ಇಲ್ಲಿವರೆಗೂ ತಿದ್ಕೊಳ್ತಾ ಇಲ್ಲ ನೀವು? ಖಂಡಿತವಾಗೂ ಬಹುಸಂಖ್ಯಾತರಿಗೆ ನೋವಾಗುತ್ತೆ ಅಂತಕ್ಕಂಥ ಭಾವನೆ ಇವ್ರಿಗಿಲ್ವಾ ಇವರಿಗೆ? ನೀವು ನೀವು ಯಾರನ್ನಾರು ಓಲೈಸೋಗಿದ್ರೆ ನೀವು ಓಲೈಸಿ ಅವ್ರನ್ನ, ಆದರೆ ಹಿಂದೂ ಧರ್ಮವನ್ನು ಮುಂದಿಟ್ಕೊಂಡು ಯಾಕೆ ಈ ಕೆಲಸವನ್ನು ನೀವು ಮಾಡ್ತಿದ್ರಿ ಅಂತಕ್ಕಂಥದ್ದು. ರಘು ದೊಡ್ಡೆಯವರವರು ಹೇಳ್ತಾರೆ ಹಿಂದೂ ಧರ್ಮದಲ್ಲಿ ಎರಡು ವಿಧ ಅಂತೇಳಿ. ನಾ ಹಿಂದೂ ಧರ್ಮದಲ್ಲಿ ನೀವು ಎರಡು ವಿಧವನ್ನು ಕಂಡಿಡಿದಂಥವ್ರು ಬೇರೆ ಧರ್ಮಗಳಲ್ಲಿ ಎಷ್ಟೆಷ್ಟು ವಿಧ ಇದೆ ಅಂತಕ್ಕಂಥದ್ದು ನಿಮ್ಮ ಕಣ್ಣಿಗೆ ಯಾಕೆ ಕಾಣಿಸ್ತಾ ಇಲ್ಲ? ಅದನ್ನು ಸಹ ಮಾತಾಡಬೇಕಲ್ಲ ನೀವು. ನೀವು ವಾಸ್ತವಕ್ಕೆ ಬರ್ತೀವಿ, ನಾವು ಖಂಡಿತವಾಗಿ ಸರ್ವಜನಾಂಗದ ಶಾಂತಿಯ ತೋಟ ಹಾಕಬೇಕು ಅನ್ನೋಗಿದ್ರೆ ಇವತ್ತು ಈ ದೇಶದಲ್ಲಿ ಹಿಂಸಾಚಾರವನ್ನು ಹುಟ್ಟಾಕ್ತಿರ್ತಕ್ಕಂಥವ್ರ ಬಗ್ಗೆನೂ ನೀವು ಯಾವ ಧರ್ಮದವರು ಅಂತ ನೀವು ಹೇಳಿ ದೇಶದ ಮುಂದೆಗಡೆ ಹಾಗಾರೆ ಅದನ್ನ ಯಾಕೆ ನೀವು ಮುಚ್ಕೊಂತೀರಾ?
ಓಕೆ, ಮಾನ್ಯ ದೇವರಾಜ್ ಅವರೇ, ಮಾನ್ಯ
ಅಲ್ಲ ಕಂಪ್ಲೀಟ್ ಮಾಡ್ತೀನಿ ರಘು ದೊಡ್ಡೇರಿಯವರೇ.
ಒಂದೇ ನಿಮಿಷ ಒಂದೇ ನಿಮಿಷ ರಘು ದೊಡ್ಡೇರಿ, ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ.
ನೀವು ನೀವು ದಯವಿಟ್ಟು ನಮ್ಮ ಈಗ ಯಾವುದೇ ಒಂದು ಧರ್ಮದಲ್ಲಿ ಎಷ್ಟು ವಿಧ ಅಂತಕ್ಕಂಥದ್ದನ್ನು ಬರೀ ಹಿಂದೂ ಧರ್ಮದಲ್ಲಿ ಮಾತ್ರ ಯಾಕೆ ಹುಡುಕ್ತಾ ಇದ್ದೀರಿ? ಯಾಕೆ ಆ ಮನಸ್ಥಿತಿ ನಿಮಗೆ? ಇದು ನಮ್ಮ ಪ್ರಶ್ನೆ. ನಿಮಗೆ ಈ ರೀತಿಯ ಕಣ್ಣುಗಳು ಅಥವಾ ಈ ರೀತಿಯ ಮನಸ್ಥಿತಿಗಳು ಇದ್ರೆ ಖಂಡಿತವಾಗಿಯೂ ಎಲ್ಲ ಧರ್ಮದಲ್ಲಿ ಎಷ್ಟೆಷ್ಟು ವಿಧ ಇದೆ ಅಂತ ಹೇಳಿ ನೀವು ದೇಶದ ಮುಂದೆ ಹೇಳ್ಬ ಹೇಳ್ಬೇಕಾಗಿತ್ತು ಇವತ್ತು Rahul Gandhi ಅವರ.
ಹಿಂದೂ ಹಿಂದೂ ಧರ್ಮದಲ್ಲಿ ಮಾತ್ರ ಈ ರೀತಿ ಫೋಟೋ ತೋರಿಸ್ಬೋದ್ರಿ, ಬೇರೆ ಧರ್ಮದಲ್ಲಿ ಫೋಟೋ ತೋರಿಸಿದ್ರೆ ಬೇರೆ
ಓಕೆ ಮಾನ್ಯ ಮಾನ್ಯ ದೇವರಾಜ್ ಅವರೇ, ತಾವು ಎತ್ತಿರ್ತಕ್ಕಂಥ ವಿಚಾರ ನಾನು ಆಗ್ಲೇ ಹೇಳಿದ್ದೇನೆ.
ಅಲ್ಲ, ಬೇ
ಈ
ನಾಮಗಳನ್ನು
ಬಹುಶಃ ಸರ್, ನೀವು ಹೇಳಿದ್ದು ಒಪ್ಕೊಂತೀನಿ.
ದೇಶದಲ್ಲಿ ದಯವಿಟ್ಟು ಒಂದ್ ನಿಮಿಷ ಮುಗೀತು, ದಯವಿಟ್ಟು ಕೊಡಿ ನನಗೆ ಒಂದು ಒಂದು
ಯಾಕೆಂದ್ರೆ ಇವತ್ತು
ಒಂದೇ ನಿಮಿಷ, ಒಂದೇ ನಿಮಿಷ ರಘು
ತರ್ಟಿ ಸೆಕೆಂಡ್ಸ್ ಕೊಡಿ.
ಅಲ್ಲ ರಾಹುಲ್ ರಘು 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 ದೊಡ್ಡೇರಿ ಅವರೇ, ಇವತ್ತು Rahul Gandhi ಅವರು ಮಾಡಿದ್ದನ್ನ ಅಥವಾ ಇವತ್ತು ಈ ಧರ್ಮದ ಬಗ್ಗೆ ಹೇಳಿಕೆ ಕೊಟ್ಟದ್ದನ್ನ ಬೇರೆ ಧರ್ಮದ ಬಗ್ಗೆ ಈ ರೀತಿ ಹೇಳಿಕೆ ಕೊಟ್ಟಿದ್ರೆ ದೇಶದಲ್ಲಿ ಇವತ್ತು ಅಲ್ಲೋಲ್ ಕಲ್ಲೋಲ್ ಆಗೋಗಿರೋದು.
ದೊಡ್ಡೇರಿ, ರಘು ದೊಡ್ಡೇರಿ ಒಂದೇ ನಿಮಿಷ, ರಘು ದೊಡ್ಡೇರಿ ಒಂದ್ ನಿಮಿಷ, ಒಂದ್ ನಿಮಿಷ.
ದೇಶದಲ್ಲಿ ಅಲ್ಲೋಲ್ ಕಲ್ಲೋಲ್ ಆಗ್ತಿತ್ತು, ಯಾರು ಯಾವ್ಯಾವ ಸ್ಥಾನದಲ್ಲೂ ಇರ್ತಿರ್ಲಿಲ್ಲ. ದೇಶ ಏನಾಗ್ತಿತ್ತು ಹೇಳಿ ನೋಡೋಣ. ದಯವಿಟ್ಟು ಧರ್ಮ ಧರ್ಮದ ಬಗ್ಗೆ ಬೆಂಕಿ ಇಡ್ತಿರ್ತಕ್ಕಂಥವ್ರು, ಬೇರೆಯವ್ರನ್ನ ಹೋಲೈಸಿ ಮತವನ್ನು ಪಡಿಬೇಕು ಅಂತಕ್ಕಂಥ ಹುನ್ನಾರ ಇರುವಂಥವ್ರು, ಅಧಿಕಾರ ಪಡಿಬೇಕು ಅಂತಕ್ಕಂಥವ್ರು ಇವತ್ತು ಅಲ್ಲಿ ಅಲ್ಲಿ ನಿಂತ್ಕೊಂಡು ಮಾತನಾಡೋದು ರೀತಿ ಇದು. ಆ ಆ ಒಂದು ಮನಸ್ಥಿತಿ ಬರಬಾರ್ದು. ಬರೋಹಾಗಿದ್ರೆ ಹೇಳಿ, ಬೇರೆ ಧರ್ಮದಲ್ಲಿ ಇರ್ತಕ್ಕಂಥ ಹಿಂಸಾತ್ಮಕ ವ್ಯಕ್ತಿಗಳು ಯಾರ್ಯಾರು ಏನೇನ್ ಮಾಡ್ತಾವ್ರೆ ಅದನ್ನು ಹೇಳಿ. ಅದನ್ನ ಯಾಕೆ ಹೇಳಲ್ಲ? ಇಷ್ಟು ದಿವಸ ಒಂದು ದಿವಸ ಮಾತಾಡ್ಲಿಲ್ವಲ್ಲ ನೀವು ಅದ್ರ ಬಗ್ಗೆ.
ರಘು ದೊಡ್ಡೇರಿ, ಅದ್ರ ಅದರ ಅರ್ಥ ಅದರ ಅರ್ಥ ಯಾವ ಘಟನೆಗಳಾದಾಗ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅನ್ನುವ ಸ್ಟೇಟ್ಮೆಂಟ್ ಬರುತ್ತೆ ಮತ್ತು ಯಾವ ಘಟನೆಗಳಾದಾಗ ಭಯೋತ್ಪಾದನೆಗೆ ಧರ್ಮ ಮಾತ್ರ ಅಲ್ಲ ಬಣ್ಣನೂ ಬರುತ್ತೆ ಅನ್ನೋದರ ವ್ಯತ್ಯಾಸವನ್ನು ಹೇಳ್ತಾ ಇದ್ದಾರೆ ಅವರು.
ಬರೀ ಸರ್, ಮಂಗಳೂರಲ್ಲಿ ಮಾಡಿದಾಗ ಬ್ರದರ್ಸ್ ಅಂತ ಅಂದವ್ರು ನಾವ? ಮಂಗಳೂರಲ್ಲಿ ಬ್ಲಾಸ್ಟ್ ಮಾಡಿದಾಗ ಅವ್ರು ನಮ್ಮ ಬ್ರದರ್ಸ್ ಅಂತ ಅಂದವ್ರು ನಾವ ಅವಾಗ?
ನೋಡಿ, ಒಂದ್ ನಿಮಿಷ ಅಲ್ಲ, ಒಂದ್ ಒಂದ್ ನಿಮಿಷ ದೇವರಾಜ್ ಅವರೇ, ನಾನು ಈಗ್ಲೂ ಕಾಂಗ್ರೆಸ್ನ ತತ್ವ ಸರ್ವ ಜನಾಂಗದ ಶಾಂತಿಯ ತೋಟ. ಆವೇನು ಈ ದೇಶದಲ್ಲಿ ಪ್ರತಿಯೊಬ್ಬನಿಗೆ ಹಿಂಸೆ ಕೊಡೋದಾಗ್ಲಿ, ದ್ವೇಷ ದ್ವೇಷವನ್ನ ಮಾಡೋದಾಗ್ಲಿ ಅಥವಾ ಯಾರಿಗಾನ ಹಿಂಸೆ ಕೊಡೋದಾಗ್ಲಿ,
ಅಲ್ರಪ್ಪ, ಬೇರೆ ಧರ್ಮದಲ್ಲಿ ಎಷ್ಟು ವಿಧ ಇದೆ ಹೇಳಿ ನೀವು.
ಏನಿಲ್ಲ ಅಜಿತ್ ಅಜಿತ್
ಅದನ್ನ ಯಾರೇ ಮಾಡಿದ್ರು ಅದನ್ನ ನಾವು ಖಂಡಿಸ್ತೇವೆ. ಅದನ್ನ ನಾವು ಯಾವತ್ತೂ ಒಪ್ಕೊಳ್ಳೋದೇ ಇಲ್ಲ.
ರಘು,
ಯಾರೇ ಮಾಡ್ಲಿ, ಯಾರು ಯಾವುದೇ ಪಕ್ಷ ವ್ಯಕ್ತಿ
ಅಲ್ಲ, ಒಪ್ಪಲ್ಲ ನೀವು, ಅಪ್ಕೋತಾ ಇದೀರಿ
ಸರ್ವ
ಯಾರು ಮಾಡಿದ್ರು
ಅಂತ
ಜನಾಂಗದ ಶಾಂತಿಯ ತೋಟ ಹಿಂದೂಗಳನ್ನ ಬಿಟ್ಟು ಅಂತ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರೋದು ಪ್ರಶ್ನೆ ಇವತ್ತಿರುವಂತದ್ದು.
ಅಲ್ಲ, ನೋ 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 ಅದನ್ನ ನೀವು
ಹೊರತುಪಡಿಸಿ ಅಂತ
ಹಿಂದೂಗಳನ್ನ ಹೊರತುಪಡಿಸಿ ನೀವು ಹೀಗಿರೋದಾ ಅಂತ ಒಂದು ವಿಷಯ ತುಂಬಾ ಸ್ಪಷ್ಟವಾಗಿ ತಿಳ್ಕೊಂಬಿಡಿ ರಘು.
ಮಾಡ್ತಾ ಇರ್ತಕ್ಕಂಥದ್ದು ಬಿಜೆಪಿ ಅವರು. ನೀವು ಅಲ್ಲ, ಬಿಜೆಪಿ ಅವರು ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಾವು ಹಿಂದೂ ಹಿಂದೂ ರಾಷ್ಟ್ರ ಮಾಡ್ತೇವೆ, ಈ ದೇಶದಲ್ಲಿ ಬೇರೆ ಯಾರು ಬೇಡ, ಬೇರೆ ಈ ದೇಶದಲ್ಲಿ ಏನೋ ಈ ದೇಶದಲ್ಲಿ ಯಾರು ಬೇರೆ ಧರ್ಮದವರು, ಸಿಖ್ ಆಗಿರ್ಬೋದು, ಜೈನರಾಗಿರ್ಬೋದು, ಬೌದ್ಧರಾಗಿರ್ಬೋದು, ಇನ್ ಯಾರು ಈ ಭೂಮಿ ಮೇಲೆ ಬದುಕಬಾರ್ದು ಭಾರತ ಭಾರತ ಖಂಡದಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಕ್ಕಂಥವ್ರು ನೀವು.
ಈಗಾಗ್ಲೇ ಹಿಂದೂ ರಾಷ್ಟ್ರ ಮಾಡ್ಲಿಕ್ಕೆ ಹೊರಟಿದ್ರಲ್ಲ ಅಂತ ಕೇಳಿದ್ರಲ್ಲ, ಹಿಂದೂಗಳು ಇರೋದ್ರಿಂದನೇ ಇವತ್ತು ಎಲ್ಲರೂ ಜೊತೆಗಿರ್ಲಿಕ್ಕೆ ಸಾಧ್ಯವಾಗಿರುವಂತದ್ದು.
ನಾವು ಎಲ್ಲರನ್ನು ಸರ್ವ ಜನಾಂಗದ ಶಾಂತಿ ತೋಟದಿಂದನೇ
ಅಲ್ರಿ,
ಒಂದು ಪ್ರಶ್ನೆ ಸರ್, ರಘು ಅವ್ರಿಗೆ
ಬಿಲೀವ್ ಮಾಡ್ತೇವೆ.
ಒಂದ್ ನಿಮಿಷ ಒಂದ್ ನಿಮಿಷ
ಅದನ್ನು ಯಾರೇ
ಒಂದೇ ಒಂದು ಪ್ರಶ್ನೆ.
ರಘು ದೊಡ್ಡೇರಿ, ರಘು ದೊಡ್ಡೇರಿ, ರಘು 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 ಖಂಡಿಸುತ್ತೇವೆ ಅನ್ನೋದನ್ನು ಬಹಳ ಸಲ ಕೇಳ್ಬಿಟ್ಟಿದ್ದೀವಿ ನಾವು.
ತಪ್ಪು ಮಾಡಿದ್ರು ಕೂಡ ಕ್ರಿಟಿಸೈಸ್ ಮಾಡ್ತೇವೆ ನಾವು.
ಇದನ್ನು ನಾವು ಖಂಡಿಸ್ತೀವಿ, ಅದನ್ನು ನಾವು ಖಂಡಿಸ್ತೀವಿ, ಖಂಡನೆಯಿಂದ ಕಿತ್ತಾಕುವಂಥದ್ದು ಏನೂ ಇಲ್ಲ.
ವೇದಿಕೆಗಳಲ್ಲಿ ಆಡೋ ಮಾತು
ಸ್ಪೆಸಿಫಿಕ್ ಪ್ರಶ್ನೆಗಳಿದಾವ್ರಿ. ಮುಸ್ಲಿಂ ಲೀಗನ್ನು ನಿಮ್ಮ ಮೈತ್ರಿಕೂಟದಲ್ಲಿ ಇಟ್ಕೊಂಡು ನೀವು ಜಾತ್ಯತೀತತೆ ಬಗ್ಗೆ ಹೆಂಗೆ ಮಾತಾಡೋದಕ್ಕಾಗತ್ತೆ? Badruddin Ajmal is your part of your alliance, ಹೆಂಗೆ ನೀವು ಜಾತ್ಯತೀತತೆಯ ಬಗ್ಗೆ ಮಾತಾಡ್ತೀರಿ? ಸಿಖ್ ಹತ್ಯಾಕಾಂಡದ ಎಷ್ಟು ಜನರಿಗೆ ಶಿಕ್ಷೆ ಆಯಿತು? ಒಂದು ಉತ್ತರದಾಯಿತ್ವ ಇಲ್ವಾ? ಉತ್ತರದಾಯಿತ್ವ ಇಲ್ವಾ?
ಅಲ್ಲ, ಕಳೆದ ಒಂದ್ ನಿಮ್ ಒಂದ್ ನಿಮಿಷ ಅಜಿತ್ ಅವರೇ, ಕಳೆದ ಹತ್ತು ವರ್ಷದಿಂದ ಮಾನ್ಯ ಪ್ರಧಾನ ಮಂತ್ರಿಗಳು, ಒಂದ್ ನಿಮಿಷ ಅಜಿತ್ ಅವರೇ, ಮಾನ್ಯ ಅಲ್ಲ ಒಂದ್ ನಿಮಿಷ ಪ್ಲೀಸ್,
ಆಯ್ತಪ್ಪ, ಶಿಕ್ಷೆ ಆಗೋದು ನಮ್ಮ ಕೈಯಲ್ಲಿ ಇರಲಿಲ್ಲ ಅಂದ್ರೆ ಸಿಖ್ ಹತ್ಯಾಕಾಂಡದ ಆರೋಪಿಗಳನ್ನು ಎಷ್ಟು ಜನರನ್ನ ನೀವು ಪಕ್ಷದಿಂದ ದೂರ ಇಟ್ಟಿದ್ದೀರಿ, ಅಧಿಕಾರದಿಂದ
ಕೇಂದ್ರ ಮಂತ್ರಿ ಮಾಡಿದ್ರಲ್ಲ
ಕಳೆದ ಹತ್ತು ವರ್ಷದಿಂದ ಮಾನ್ಯ ಪ್ರಧಾನ
ದೂರ ಇಟ್ಟಿದ್ದೀರಿ?
ಜಗದೀಶ್ ಟೈಟ್ಲರ್ ಕೇಂದ್ರ
ಮಂತ್ರಿಗಳಿದ್ರು,
ಒಂದ್ ನಿಮಿಷ ರಘು
ಮಂತ್ರಿ.
ಮಾನ್ಯ ಇದೇ ಬಿಜೆಪಿ ಸರ್ಕಾರ ಇದೆ, ಅವ್ರೇನ್ ಕಡ್ಲೆಬೀಜ ತಿಂತಾ ಇದ್ದಾರೆ, ಯಾಕೆ ಸಿಖ್ ಹತ್ಯಾಕಾಂಡಕ್ಕೆ ಆಕ್ಷನ್ ತೆಗೆದುಕೊಂಡಿಲ್ಲ, ಯಾಕೆ ಇನ್ನೂವರೆಗೂ ಯಾಕೆ ಪನಿಷ್ಮೆಂಟ್ ಕೊಟ್ಟಿಲ್ಲ?
ರಘು ಪ್ಲೀಸ್ ಪ್ಲೀಸ್ ಕೇಳಿಸ್ಕೊಳ್ಳಿ, ಪ್ಲೀಸ್ ಕೇಳಿಸ್ಕೊಳ್ಳಿ. ಗುರುನಾನಕರ ಫೋಟೋ ಇಟ್ಕೊಂಡು ಮಾತಾಡಿದ್ರಿ ಇವತ್ತು Rahul Gandhi. ಸಿಖ್ ಹತ್ಯಾಕಾಂಡದ ಯಾರನ್ನ ಕಾಂಗ್ರೆಸ್ನಿಂದ ದೂರ ಇಟ್ರಿ? ಕೇಂದ್ರ ಸಚಿವರನ್ನಾಗಿ ಮಾಡ್ಲಿಲ್ವಾ?
ಅಲ್ಲ, ನಾನೇ ನಿಮ್ಮನ್ನ ಕೇಳ್ತಾ ಇದ್ದೀನಿ, ಕಳೆದ ಹತ್ತು ವರ್ಷದಲ್ಲಿ ಬಿಜೆಪಿ ಸರ್ಕಾರ ಇದೆ, ಮಾನ್ಯ ಪ್ರಧಾನ ಮಂತ್ರಿಗಳಿದ್ದಾರೆ, ಇದೇ ಬಿಜೆಪಿ ಸರ್ಕಾರ ಸಿಖ್ ಹತ್ಯಾಕಾಂಡದ ತಪ್ಪು ಅಂತ ಹೇಳಿದ್ರೆ ಅವ್ರ ಮೇಲೆ ಯಾಕೆ ಆಕ್ಷನ್ ತೆಗೆದುಕೊಂಡಿಲ್ಲ ಇನ್ನೂನು?
ಕೇಂದ್ರ ಸಚಿವರನ್ನಾಗಿ ಮಾಡ್ಲಿಲ್ವಾ ಸಿಖ್ ಹತ್ಯಾಕಾಂಡದ ಆರೋಪಿಗಳನ್ನ? ಅಲ್ಲಿ ಅಲ್ಲಿ ಕಾಶ್ಮೀರದಲ್ಲಿ ಹಿಂದೂ ಪಂಡಿತರ ಹಿಂದೂ ಪಂಡಿತರ ಮಾರಣ ಹೋಮ ಮಾಡಿದವ್ರನ್ನ ಟ್ಯಾಕ್ಸ್ ಪೇಯರ್ಸ್ ದುಡ್ಡಿನಲ್ಲಿ ದಿಲ್ಲಿ ಕರೆದು ಊಟ ಹಾಕ್ಸ್ಲಿಲ್ವಾ?
ಅಲ್ಲ, ಕಸಾಬ್ಗೆ ಇದು ಬಿರಿಯಾನಿ ತಿನ್ಸಿದವ್ರು ಯಾರು? ಅದು ಇದಕ್ಕೆ Pakistan ಬಿರಿಯಾನಿ ತಿಂದ್ ಬಂದವ್ರು ಯಾರು?
Come ರೀ ರಘು
ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿಂದ್ ಬಂದವ್ರು ಯಾರು?
Raghu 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 I can understand ನಿಮ್ಗೆ ಉತ್ತರ ಕೊಡೋದು ಎಷ್ಟು ಕಷ್ಟ ಆಗ್ತಿದೆ ಅಂತ. ಎಷ್ಟು ಕಾಶ್ಮೀರಿ ಪಂಡಿತರನ್ನ ಕೊಂದವ್ರ ಮೇಲೆ ಎಷ್ಟು ಜನರ ಮೇಲೆ ಎಫ್ ಐ ಆರ್ ಆದ್ರೂ ಆಯ್ತು ಹೇಳಿ ಒಂದ್ಸಲ. ಹಿಂಸೆಯ ವಿರೋಧಿ ಅನ್ನೋದಾದ್ರೆ ಒಂದು ಧಾರ್ಮಿಕ ಮಾರಣ ಹೋಮ ನಡೀತಲ್ಲ ಕಾಶ್ಮೀರದಲ್ಲಿ, ಎಷ್ಟು ಜನರ ಮೇಲೆ ಎಫ್ I R ಆಯ್ತು?
ನೀವು ಕಳೆದ ಕಳೆದ ಹತ್ತು ವರ್ಷದಲ್ಲಿ ಕಾಶ್ಮೀರಿ ಕಾಶ್ಮೀರಿ ಹಿಂದೂಗಳು, ಕಾಶ್ಮೀರಿ ಪಂಡಿತರು ಈಗಲೂ ಕೂಡ ಓಡ್ ಬರ್ತಾ ಇದ್ದಾರೆ. ಯಾಕೆ ಬಿಜೆಪಿ ಸರ್ಕಾರದಲ್ಲಿ?
ಸರ್, ರಘು ಅವ್ರಿಗೆ ಒಂದು ಇತಿಹಾಸ ಗೊತ್ತಿಲ್ಲ ಸರ್.
ಯಾಕೆ ಬಿಜೆಪಿ ಸರ್ಕಾರ ನ್ಯಾಯ ಒದಗಿಸಕ್ಕಾಗಿಲ್ಲ ಕಾಶ್ಮೀರಿ ಪಂಡಿತರಿಗೆ?
ಒಂದು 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 ಇತಿಹಾಸ ಸರ್. ನಾವು ರಘು ಅವರೇ ರಘು ಅವರೇ.
ಈಗಲೂ ಹತ್ಯಾಕಾಂಡ ನಡೀತಾನೆ ಇದೆ, ಯಾಕೆ?
ಬಂದೆ ಬಂದೆ ರೀ ಬಂದೆ, ನಂಗೊಂದು ಇನ್ನೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ, ಬ್ರೇಕ್ ಮುಗಿಸ್ಕೊಂಡು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.